ಗುರುಪೌರ್ಣಿಮೆಯ ಪ್ರಯುಕ್ತ ಇಂದು ಮುಗಳೂರು ಶ್ರೀ ಬೀರೇಶ್ವರ ಟೆಂಪಲ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ವಿಶೇಷ ಪೂಜೆ. ಆನೇಕಲ್ ತಾಲೂಕಿನ ಮುಗಳೂರು ಗ್ರಾಮದಲ್ಲಿ ನೆಲೆಸಿರುವ ಕುರುಬ ಸಮಾಜದ ಆರಾಧ್ಯ ದೈವ ಶ್ರೀ ಮುಗಳೂರು ಬೀರೇಶ್ವರ ಸ್ವಾಮಿ ದೇವಾಲಯದಲ್ಲಿ ಇಂದು ಗುರುಪೌರ್ಣಿಮೆಯ ಅಂಗವಾಗಿ ಸಮಾಜದ ಬಂಧುಗಳು, ಗ್ರಾಮಸ್ಥರು ಹಾಗೂ ಒಕ್ಕಲುಗಳ ಭಕ್ತರು ಬೆಳಗ್ಗೆಯಿಂದ ಶ್ರದ್ಧಾಭಕ್ತಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ವಾಪಸಂದ್ರ, ನಂಜಾಪುರ ಹಾಗೂ ಆಡಿಸನ್ನಟ್ಟಿ ಗ್ರಾಮದ ಶ್ರೀ ಮುಗಳೂರು ಬೀರೇದೇವರ ವೀರಭದ್ರ ಸ್ವಾಮಿ ಒಕ್ಕಲಿನವರಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಗುರು ಪೌರ್ಣಿಮೆಯ ವಿಶೇಷ ಪೂಜೆ ಕೈಂಕರ್ಯಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಖ್ಯಾತ ಗಾಯಕಿ ಮನು ಸಿಂಚನ ರೂಪ ಮೈಸೂರು ಇವರಿಂದ ಶಿವಕತೆ, ದೇವರ ನಾಮಗಳು, ಭಕ್ತಿಗೀತೆಗಳ ಆಯೋಜನೆಯನ್ನ ಹಮ್ಮಿಕೊಂಡಿದ್ದರು. ಇದೇ ಸಂದರ್ಭದಲ್ಲಿ ಟ್ರಸ್ಟ್ನ ವತಿಯಿಂದ ಪ್ರಸಾದ ವಿನಿಯೋಗ, ಊಟದ ವ್ಯವಸ್ಥೆ ಮಾಡಿದ್ದರು. ಭಕ್ತರು ತುಪ್ಪದ ದೀಪದ ಹಚ್ಚಿ ದೇವರಿಗೆ ಆರತಿ ಎತ್ತಿ ದೇವರ ಪ್ರದಕ್ಷಿಣೆ ಹಾಕಿ ಭಕ್ತಿಪೂರ್ವಕವಾಗಿ ನಮನ ಸಲ್ಲಿಸಿದರು. ಈ ಎಲ್ಲ ಕಾರ್ಯಕ್ರಮಗಳ ಜವಾಬ್ದಾರಿಯನ್ನ ಶ್ರೀ ಬೀರೇಶ್ವರ ಟೆಂಪಲ್ ಚಾರಿಟಬಲ್ ಟ್ರಸ್ಟ್ ಇವರು ವಹಿಸಿದ್ದರು.
ನಮ್ಮ ಹೆಸರು ಅಶೋಕ್ ಕುಮಾರ್ ಅಂತೇಳಿ. ಮುಗಳೂರು ಶ್ರೀ ಬೀರೇದೇವರ ವೀರಭದ್ರಸ್ವಾಮಿ ದೇವಾಲಯದ ಶ್ರೀ ಬೀರೇಶ್ವರ ಟೆಂಪಲ್ ಚಾರಿಟಬಲ್ ಟ್ರಸ್ಟ್ನ ಖಜಾಂಚಿ ನಾವು. ಏನು ಈ ಬಾರಿ ಗುರುಪೂರ್ಣಿಮೆಯ ಪ್ರಯುಕ್ತ ನಮ್ಮ ಈ ದೇವಾಲಯದಲ್ಲಿ ನಮ್ಮ ಒಕ್ಕಲಿನವರು, ಅಂದರೆ ಪ್ರತಿ ತಿಂಗಳು ಒಂದೊಂದು ಊರಿನವರು ಒಂದು ಮನೆತನದವ್ರು ಮಾಡ್ತಾರೆ. ಹಾಗೆ ಈ ಗುರುಪೂರ್ಣಿಮೆ ಪೂಜೆನ ನಮ್ಮ ಮೂರು ಗ್ರಾಮದವರು, ಅಂದರೆ ವಾಪಸಂದ್ರ, ನಂಜಾಪುರ ಮತ್ತು ಆಡಿಸನಟ್ಟಿ ಗ್ರಾಮಸ್ಥರ ಈ ದೇವರ ಒಕ್ಕಲಿನವರಿಂದ ಆಯೋಜನೆ ಮಾಡ್ತಾರೆ. ಬಹಳ ಈ ಒಂದು ಮೂರು ಗ್ರಾಮದ ಒಕ್ಕಲಿನವರಿಗೆ ಈ ಶ್ರೀ ಬೀರೇಶ್ವರ ಟೆಂಪಲ್ ಚಾರಿಟಬಲ್ ಟ್ರಸ್ಟು ಪದಾಧಿಕಾರಿಗಳೇನಿದ್ದಾರೆ ಸಹಕಾರ ನೀಡ್ತಾರೆ. ಅದರಂತೆ ನಾವು ವರ್ಷದಿಂದ ವರ್ಷಕ್ಕೆ ಒಂದು ಸ್ವಲ್ಪ ಕಾರ್ಯಕ್ರಮನ ಒಂದು ರೀತಿಯಲ್ಲಿ ಒಳ್ಳೆಯ ಅರ್ಥದ ರೀತಿಯಲ್ಲಿ ನೀಡ್ತೇವೆ. ಎಲ್ಲರೂ ನಮ್ಮ ಒಕ್ಕಲಿನವರು ತುಂಬ ಸಹಕಾರ, ಎಲ್ಲರೂ ಸಹ ನಿಂತು ಈ ಸೇವೆಯನ್ನು ಮಾಡ್ತಾರೆ. ಈ ಭಗವಂತ ಆ ಎಲ್ಲ ಒಕ್ಕಲಿನವರಿಗೆ, ಭಕ್ತರಿಗೆ, ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತರಿಗೆ ಒಳ್ಳೆ ಶ್ರೇಯಸ್ಸನ್ನು, ಒಳ್ಳೆ ಅವರ ಒಂದು ಐಶ್ವರ್ಯ, ಶ್ರೇಯಸ್ಸು ಎಲ್ಲನ್ನ ಕೊಟ್ಟು ನೀಡಲಿ ಅಂತ ತಿಳಿಸ್ತಾ, ಏನು ನಮ್ಮ ಶ್ರೀ ಬೀರೇಶ್ವರ ಟೆಂಪಲ್ ಚಾರಿಟಬಲ್ ಟ್ರಸ್ಟ್ ಅಂತ ಇದೆ.
ಆಯುಸ್ಸು, ಆರೋಗ್ಯ, ಐಶ್ವರ್ಯ.
ಈ ಟ್ರಸ್ಟ್ನಲ್ಲಿ ಮುಖ್ಯ ಪದಾಧಿಕಾರಿಗಳು 13 ಜನ ಇದ್ದಾರೆ. ಸದಸ್ಯರುಗಳು ಅದಕ್ಕೆ 30 ಜನ ಸದಸ್ಯರುಗಳಿದ್ದಾರೆ. ಬಹಳ ಏನೇ ಒಂದು ಕಾರ್ಯಕ್ರಮ ಮಾಡಿದ್ರೂ ಇಲ್ಲಿ ವಿಶೇಷವಾಗಿ ಶಿವರಾತ್ರಿ ಹಬ್ಬ ಇರ್ಬೋದು, 5 ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತೀರಿ, ಮತ್ತು ಮಧ್ಯದಲ್ಲಿ ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಈ ಎಲ್ಲ ಟ್ರಸ್ಟ್ ಪದಾಧಿಕಾರಿಗಳು ಏನು ಒಂದು ಸಭೆಯನ್ನು ಕರೀತಾರೆ, ಆ ಸಭೆಗೆ ಎಲ್ಲರೂ ಸಹ ಭಾಗಿಯಾಗಿ ಆ ಸಭೆಯ ತೀರ್ಮಾನವನ್ನು ಎಲ್ಲರೂ ಸಹ ಸ್ವಾಗತಿಸಿ ಬಹಳ ನೀಟಾಗಿ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾರೆ. ಬಹಳ ಸಂತೋಷ. ಈ ಒಂದು ದೇವಾಲಯದಲ್ಲಿ ಬಹಳ ಶಕ್ತಿ ಪವಾಡಗಳು ಸಹ ನಮಗೆ, ನಾವು ಕಿರಿಯರಾದ್ರೂ ನಮಗೆ ಕಾಣಿಸಿದೆ, ಗೊತ್ತಾಗಿದೆ, ಅದರಂತೆ ನಡ್ಕೊಂಡೋಗಿದ್ವಿ. ಹಿರಿಯರಿಗೂ ಈ ದೇವಾಲಯದ ಬಗ್ಗೆ ಭಾರಿ ಭಯ ಭಕ್ತಿ ಇದೆ. ಅವರು ಸಹ ನಮಗೆ ಏನಾದರೂ ತಪ್ಪು ದಾರಿಗಳಲ್ಲಿ ನಡೆದಾಗ ಅವರು ಏನಾದರೂ ಒಂದು ಮಾರ್ಗದರ್ಶನ ಅವರು ಹಿರಿಯರು ಹೇಳ್ತಾರೆ. ಅದನ್ನು ನಾವು ಪಾಲನೆ ಮಾಡಿದ್ರೆ ನಿಜವಾಗ್ಲೂ ಹೇಳ್ತೀರಿ, ನಮಗೆ ಒಳ್ಳೆಯದಾಗುತ್ತೆ. ಪಾಲನೆ ಇಲ್ಲ ಅಂತಂದರೆ ನಾವು ಅದರ ಫಲ ನಾವು ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ಇನ್ನು ಗುರುಪೂರ್ಣಿಮೆ ಪ್ರಯುಕ್ತ ಎಲ್ರಿಗೂ ಶುಭಾಶಯವನ್ನು ಹಾರೈಸ್ತೇನೆ.